ಸ್ಯಾಂಡ್ಲ್ವುಡ್ಗೆ ಯಾಕೋ ಟೈಮೇ ಸರಿ ಇಲ್ಲ ಅಂತ ಕಾಣುತ್ತೆ. ಇಲ್ಲಿ ಖ್ಯಾತ ನಾಯಕ ನಟರು, ನಾಯಕಿಯರು ಕೂಡ ಮೃತಪಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಕನ್ನಡ ಚಲನಚಿತ್ರ ರಂಗದ ಹಿರಿಯ ನಟಿ ಪದ್ಮಶ್ರೀ ಪದ್ಮಭೂಷಣ ಬಿ ಸರೋಜಾದೇವಿರವರು ನಮ್ಮನ್ನ ಅಗಲಿದ್ದರು. ಇದೀಗ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿನ ಖ್ಯಾತ ನಿರ್ಮಾಪಕರಾಗಿದ್ದಂತಹ ಕರಿಯ ಚಿತ್ರದ ನಿರ್ಮಾಪಕರು ಆಗಿದ್ದಂತಹ ಬಾಲರಾಜ್ ರವರ ಸುಪುತ್ರ ಸಂತೋಷ್ ಇದೀಗ ನಮ್ಮನ್ನ ಅಗಲಿದ್ದಾರೆ. ಸಂತೋಷ್ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಂತಹ ಖ್ಯಾತ ನಟ. ಕರಿಯ ಟೂ, ಜಾಕ್ಪಾಟ್ ಮುಂತಾದ ಚಿತ್ರಗಳಲ್ಲಿ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದರು. ಇವರ ತಂದೆ ಬಾಲರಾಜ್ ಅವರು ಮೂಲತಃ ಆನೇಕಲ್ನವರು. ಇವರು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪುಟ್ಟೇನಹಳ್ಳಿ ಬಳಿ ಭೀಕರವಾದಂತಹ ಒಂದು ಅಪಘಾತದಲ್ಲಿ ಮೃತಪಟ್ಟಿದ್ದರು. ಈಗ ಆ ಕುಟುಂಬಕ್ಕೆ ಮತ್ತೊಂದು ಕೊಂಡಿ ಅಂದ್ರೆ ಬಾಲರಾಜ್ ರವರ ಸುಪುತ್ರ ಸಂತೋಷ್ ಅಗಲಿದ್ದಾರೆ. ಇವರ ಅಗಲಿಕೆಯಿಂದ ಕನ್ನಡ ಚಲನಚಿತ್ರ ರಂಗಕ್ಕೆ ಒಂದು ರೀತಿಯಾದಂತಹ ಆಘಾತ ಉಂಟಾಗಿದೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಅವರನ್ನ ಅವರನ್ನ ನೋಡಲು ಖ್ಯಾತ ನಾಯಕ ನಟರು ಮತ್ತು ನಾಯಕಿಯರು ಕೂಡ ಬಂದು ಅವರ ದರ್ಶನವನ್ನ ಪಡೆದುಕೊಂಡರು. ಇನ್ನು ಅವರ ಅಂತಿಮ ಸಂಸ್ಕಾರ ಅವರ ಹುಟ್ಟೂರಾದಂತಹ ಆನೇಕಲ್ ಪಟ್ಟಣದಲ್ಲಿ ಇಂದು ಅವರ ಪಾರ್ಥಿವ ಶರೀರ ಬಂತು ಮತ್ತು ಅದಕ್ಕೆ ವಿಧಿವಿಧಾನಗಳೊಂದಿಗೆ ಕ್ರೈಸ್ತ ಧರ್ಮದ ಪ್ರಕಾರವೇ ಎಲ್ಲ ವಿಧಿವಿಧಾನಗಳನ್ನು ಕೂಡ ನಡೆಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಇವರ ಅಂತಿಮ ದರ್ಶನಕ್ಕೆ ಆಗಮಿಸಿದ್ದಂತ ನಟ ಮತ್ತು ನಟಿಯರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ.
ಆ ಮೈಕ್ ಕಾಣ್ತದೆ.
ಸಂತೋಷ್ ಬಂದು ನಮಗೆ ಮುಂಚಿಂದನೂ ಗೆಳೆಯ, ಅಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು. ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದರು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾಯಿದ್ದೆ, ರಿಪ್ಲೈಯೂ ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡುವ ಹಂಗಾಗಿದೆ. ಸೊ ಅವರೆಲ್ಲಿದ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಸರ್, ಒಂದು ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಇವ್ರ ಜೊತೆ ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ ಅಂತ ನಾವು ನೋಡಿರೋದು. ಈ ಬೆಳಗ್ಗೆನ ನಾವು ನೋಡಿ ನಾವು ಫಾಲೋ ಮಾಡ್ತಾ ಇದ್ವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟು ನೋಡೋಕ್ಕೆ ಕೊನೆ ಟೈಮಲ್ಲಿ.
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕತ್ತೆ. ನೀವು ಫಸ್ಟ್ ಆಫ್ ಆಲ್ ಇದು ಮಾಡ್ತಾರೆ, ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿರೋದು ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋತೀರ ನೀವು?
ಅಲ್ವಾ? ಸೊ ಎಲ್ಲಿದ್ರು ಅವ್ರ ಆತ್ಮಶಾಂತಿ.
ಬಸ್ ಅವ್ರದ್ದು ಇನ್ನೂ ಎರಡು ಸಿನಿಮಾ ರಿಲೀಸಿಗೆ ನಿಂತಿದೆ, ರೆಡಿ ಇದೆ ಸಿನಿಮಾ.
ರಿಲೀಸಿಗೆ ರೆಡಿ ಇದೆ. ಹೌದು.
ಏನಾದರೂ ಬೆಂಬಲ?
ಹಂಡ್ರೆಡ್ ಪರ್ಸೆಂಟ್ ಬೆಂಬಲ ಅಂದರೆ ನಾನು ಒಬ್ಬನೇ ಅಲ್ಲ. ಈ ಥರ ಆದಾಗ ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ. Definitely we are all there. Thank you sir.
ಶಾಶ್ವತವಾದ ಗೃಹವೊಂದು ನಮಗೆ ದೊರಕುವುದು. ಅದು ಮಾನವರಿಂದ ನಿರ್ಮಿತವಾದುದಲ್ಲದಿಂದಲೇ ನಾವು ಸದಾ ಸ್ಥಿರಚಿತ್ತರಾಗಿದ್ದೇವೆ. ಈ ದೇಹವನ್ನೇ ನೆಚ್ಚಿ ಇದರಲ್ಲೇ ನೆಲೆಯಾಗಿರುವವರೆಗೂ ನಾವು ಪ್ರಭುವಿನ ದೂರವಿರುವ ಪ್ರವಾಸಿಗಳಂತೆ ಇದ್ದೇವೆ. ಪ್ರಭುವನ್ನೇ ನೆಚ್ಚಿ ನೆಲೆಸುವುದು ಲೇಸೆಂದು ಧೈರ್ಯದಿಂದ ಹೇಳುತ್ತೇವೆ. ಈ ಕಾರಣ ಇಲ್ಲಾದರೂ ಸರಿ ಅಲ್ಲಾದರೂ ಸರಿ ಪ್ರಭು ಮೆಚ್ಚುವಂತೆ ಬಾಳುವುದೊಂದೇ ನಮ್ಮ ಗುರಿ. ನಾವು ಎಲ್ಲರೂ.
ಹರುವೆ ನಗೆ ಹಾಸ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ. ಜೀವನವೆಂಬ ಯಾತ್ರೆ ಒಂದು ಗಳಿಗೆಯ ಕನಸಿನಂತೆ, ನಿನ್ನ ಸನಿಹದ ಭಾಗ್ಯ. ಯಾರಿಹರು ಎನಗೆ ಆಸರೆಗೆ ನಿನ್ನ ಬಿಟ್ಟರೆ ಬಾಳೆಲ್ಲ ಶೂನ್ಯವೇ. ಸ್ತುತಿಯು ಸಲ್ಲಲಿ ದೇವಕುಮಾರಗೆ, ದೇವಕುಮಾರಗೆ ಮಹಿಮೆ ಸಲ್ಲಲಿ ಯೇಸು ಕ್ರಿಸ್ತಗೆ. ಅಲ್ಲೆಲೂಯಾ, ಅಲ್ಲೆಲೂಯಾ,
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ.
ದಯವಿಟ್ಟು ಎಲ್ಲರೂ ಬಲಿಪೂಜೆಗೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಫೋಟೋಗ್ರಾಫರ್ಸ್ ಇನ್ನಿತರ ಪೀಟರ್.
ಇರಿ ಇರಿ, ಒಂದು ನಿಮಿಷ, ಒಂದು ತಲೆ ಮೇಲೆ ಕೆದ್ದೆ.
ಆ ಪಿಲ್ಲೋ ಎತ್ಬಿಡ್ಬೇಕು
ಹ್ಞೂ, ಆಗಲ್ಲ. ಹ್ಞೂ, ಆಲ್ರೆಡಿ ಎತ್ಕೊಬಂದ್ಬಿಟ್ಟು
ಭಾಷಾ, ಆ ಪಿಲ್ಲೋ ಎತ್ಬಿಡು ಭಾಷಾ, ತಲೆಗೆ ತಲೆ ಕೆಳಗಡೆ ಇರೋದು ಪಿಲ್ಲೋ
ಆಯ್ತಾ ನವೀನ, ಇದು ಇಟ್ಕೊಳ್ಳಿ, ಇದು
ಏನು ಅಷ್ಟೊಂದಿಲ್ಲ.
ಈ ಕಡೆ ಹಾಕ್ಬಿಡೋಣ.
ಎಲ್ಲ ಪಟ್ಕೊ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಸರಿ, ತಗೊಳ್ಳಿ ಸ್ವಲ್ಪ.
ಎಳ್ಕೊಳ್ಳಿ ಸ್ವಲ್ಪ ಬೇಕಾರೆ.
ಹಾಂ, ಇನ್ನೊಂದು ಐತೆ, ಅದೇ ಐತೆ.
ಮಣ್ಣಿಗೆ ಹಿಂತಿರುಗಿಸುತ್ತಿದ್ದೇವೆ. ಮೃತರ ಮಧ್ಯದಿಂದ ಪುನರುತ್ಥಾನರಾದವರಲ್ಲಿ ಯೇಸು ಕ್ರಿಸ್ತರೇ ಮೊದಲನೆಯವರು. ಒಂದು ದಿನ ನಮ್ಮ ನಶ್ವರ ಶರೀರಗಳನ್ನು ಪುನರುತ್ಥಾನಗೊಳಿಸಿ ಮಹಿಮೆಪಡಿಸುವರು. ಈ ನಮ್ಮ ಸಹೋದರ ಕರ್ತರ ವಶಕ್ಕೆ ಒಪ್ಪಿಸೋಣ. ಅವರು ಇವರನ್ನು ತಮ್ಮ ವಿಶ್ರಾಂತಿ ನಿವಾಸಕ್ಕೆ ಕರೆದೊಯ್ದು ಕೊನೆಯ ದಿನದಲ್ಲಿ ಪುನರುತ್ಥಾನಗೊಳಿಸಲಿ. ಕೊಳ್ಳಿರಿ.
ಪ್ರಭುವೇ ನಮ್ಮನ್ನು ಆಲಿಸಿರಿ.
ನಿಮ್ಮ ಶರೀರ ಮತ್ತು ರಕ್ತದಿಂದ ಪೋಷಿತರಾದ ಈತನು ನಿಮ್ಮ ಸ್ವರ್ಗೀಯ ಔತಣಕ್ಕೆ ಪಾಲ್ಗೊಳ್ಳುವಂತೆ ಮಾಡಿರಿ. ನಮ್ಮ ಸಹೋದರರ ಮರಣದ ನಿಮಿತ್ತ ದುಃಖಿಸುತ್ತಿರುವ ನಮ್ಮನ್ನು ಸಂತೈಸಿರಿ.